ಯವ್ವ, ಸಾಕ್ ಸಾಕಾಗ್ ಹೋತವ್ವ. ವಾಕಿಂಗ್ ಅಂತ ಬಂದಾನಿ, ಇಲ್ಲಿ ಯಾರು ಫ್ರೆಂಡ್ಸ್ ಸಿಗೇ ಇಲ್ಲ. ಇವಾಗ ಸಂಡೇ ಬೇರೆ, ನಮ್ದು ಕಾಲೇಜ್ ರಜಾ ಐತಿ. ವಾಕಿಂಗ್ ಬಂದಾನಿ, ಸಾಕಾಗ್ ಹೋತವ್ವ, ನನ್ ಕಾಲೆಲ್ಲ ಸತ್ತ.
ಛ, ಇವತ್ತೇನ್ ಈ ಕಡೆ ಗಾರ್ಡನ್ ಕಡೆ ಬಂದ್ರು ಒಂದು ನಮಗ್ ಬೇಕಾದ ಹುಡುಗಿಯರೇ ಸಿಗೋಲ್ಲವಲ್ಲ. ಇವತ್ ಸಂಡೇ ಇದ್ದಿದ್ದಕ್ಕೂ ಏನು ಸ್ವಾರ್ಥಕ್ಕಾಗಿಲ್ಲ. ಸೋಮ್ ವಾಕ್ ಮಾಡಂಗ್ ಮಾಡೋಣ, ಏನ್ರ ಒಂದು ಸಿಕ್ತಪ್ಪ ಅಂತಂದ್ರ ಮಜಾ ಮಾಡಿ ಹೋಗ್ಬೇಕಂತ ಬಂದೇವಿ. ಈ ಗಾರ್ಡನ್ ದಿಂಡಕ್ಕಿಂತ ಬೈಬಾರಾಗಿ ಹೋಗ್ಬಿಟ್ಟದ. ನಾವು ನೋಡೋಣ ನಡಿ. ಏನ್ರಿ ಬೆಳ್ಳಕ್ಕಿ ಹಂಗ ಕಲರ್ ತುಂಬಿಕೊಂಡು ಬೆಳ್ಳಗಾದ ಬೆಳದಿಂಗಳ ಬಿದ್ದ ಹುಡುಗಿ ಇಲ್ಲೇ ಕೂತಾಳಲ್ಲ. ಅಲ್ಲ, ಇಂಥ ಬ್ಯೂಟಿಫುಲ್ ಇದ್ದ ಹುಡುಗಿ ಸಿಂಗಲ್ ಕುಂದಿರ್ಬೇಕಾದ್ರ ಇದ್ರ ಹಕ್ಕಿಕತಿ ಏನಿರ್ಬೇಕು? ಅಲ್ಲ, ಈಗಿನ ಕಾಲದಾಗ ಎಂತವರ ಕಂಡ್ರ ಹೊಸನಾಯಿ ಬೆನ್ ಹತ್ತದಂಗ ಹತ್ತಾವ. ಅಂತದ್ರಾಗ ಇಂತಾದು ಚಂದುಳ್ಳ ಚೆಲಿವಿ ತುಂಬಿ ತುಳ್ಕಾಕತ್ತೈತಿ. ಅವಳ ಅಂದ ನೋಡಿದ್ರ ಹಾ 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 ಹಾ, ಬೇಲೂರ ಶಿಲೆ ಬಾಲಿಕೆ ಆಗ್ಯಾಳ. ಆ ಏನು ಮುಂದಿಂದ ನೋಡ್ಲು ಅಥವಾ ಏನು ಹಿಂದ್ಲಿಂದ ನೋಡ್ಲು, ಎಲ್ಲಿಂದ ನೋಡಿದ್ರು ಸಮಾಧಾನ ಆಗೋಲ್ದು. ಅಂದ ಬಳಕ ಈ ಹುಡುಗಿ ಯಾವ್ದು ಇಲ್ಲಿ ಯಾಕೆ ಕೂತದತ್ತ ವಿಚಾರ ಮಾಡ್ಬೇಕು. ಏನಾರ ಮನ್ಯಾಗ ಏನಾರ ಕೆಲಸ ಬಂದದನು? ಯಾಕಂದ್ರ ತಂದೆ ತುಡುಗ್ಲೆ ತಾಯಿ ತುಡುಗ್ಲೆ ಏನಾರ ಹಕ್ಕಿ ಕಟ್ಟಿ ಮಾಡೇ ಬಿಟ್ಟಿರ್ತಾವ, ಶೆಟ್ಕೊಂಡ್ ಬಂದು ಕುಂದಿರ್ತಾವು, ನಾಳೆ ಮಂತಾವ್ ನೋಡಕ್ಕವು. ಏನ ಹಂಗದೋ ಏನ ಬ್ಯಾರೆ ಪ್ರಶಾಂತಕ್ಕೆ ಬಂದದೋ ನೋಡೋಣ ಮಾತಾಡ್ಸಿ. ಯಾಕ್ರೇ ಮೇಡಮರ,
ಯಾರ್ ನೀ?
ಯಾಕ ಮನುಷ್ಯರಂಗ ಕಾಣೋಲ್ಲನು?
ಮನುಷ್ಯರ್ ಬಿಡು, ಗೊತ್ತಿಲ್ಲ, ಪರಿಚಯ ಇಲ್ಲ.
ಅದಕ್ಕೆ ಏನ್ ತಪ್ಪದ ಮಾತಾಡ್ಸಾಕ? ಅಲ್ಲ, ಒಬ್ರಿಗೊಬ್ರು ಮಾತಾಡ್ಸಿರಿ ಟೈಮ್ ಪಾಸ್ ಆಕದತ್ತ ಮಾತಾಡ್ಸೇವಿ, ಅದ್ರಾಗ ಏನ್ ತಪ್ಪದ?
ಸಿಕ್ಕಂಗ್ ಕಾಣಿಸ್ತಾನ. ಅಂದಂಗ ನಿನ್ ಹೆಸರು?
ನಾನ್ ಹೆಸರು ತಗೊಂಡ್ ಏನ್ ಮಾಡ್ತೀವಿ ನೀನ? ಸುಮ್ ಏನೋ ಜಸ್ಟ್ 2 ಮಿನಿಟ್ ಮಾತಾಡೋದಕ್ಕೋಸ್ಕರ ಹೆಸರು ಎದಕ್ ಬೇಕು?
ಜಸ್ಟ್ ಒಂದ್ ನಿಮಿಷ ಮಾತಾಡ್ಬೇಕಾದ್ರೂ ಹೆಸರು ಬೇಕು, 2 ಮಿನಿಟ್ ಮಾತಾಡ್ಬೇಕಾದ್ರೂ ಹೆಸರು ಬೇಕು, 10 ಮಿನಿಟ್ ಮಾತಾಡ್ಬೇಕಾದ್ರೂ ಹೆಸರ ಬೇಕು.
ಅಲ್ಲ, ಹೆಸರ ನಿನಗ್ ಮುಖ್ಯ ಆಗಿತ್ತಪ್ಪ ಅಂದ್ರೆ ಹೆಸರ ಹೇಳುನು. ಒಳ್ಳೆ ಅಂದ್ರ ಹಂಗೆ ಯಾಕ ಇಲ್ಲಿ ಬಂದು ಕೂತಿರ್ಲ ಬಲ್ಲ ಹಬ್ಬದಾಗ?
ಇವತ್ತ ಸಂಡೇ ನಮ್ ಕಾಲೇಜ್ ರಜಾ ಆಯ್ತಾ, ಹಂಗ ವಾಕಿಂಗ್ ಮಾಡ್ಕೋತ ಬಂದಿದ್ನಿ. ಬಂದ್ಮೇಲೆ ಹಂಗ ಸುಸ್ತಾತು. ಯಾರು ನನ್ ಫ್ರೆಂಡ್ಸ್ ಬರ್ತೀನಿ ದಿನ ಬಂದಿಲ್ಲ, ಹಂಗಾಗಿ ಅದಕ್ಕ ಒಬ್ಬ ಏಕಿನ ಕುಂತಿದ್ದೆ.
ಅಂದ್ರ ಕಾಲೇಜ್ ಫೀಸ್ ಅನ್ನಂಗಾಯ್ತು.
ಪೀಸ
ಅಂದ್ರ ಹುಡುಗಿ ಅನ್ನ
ಪೀಸ ಗೀಸ ಅಂತ ತಿಳ್ಕೊಂಡ್ ನಿನ್ ಬಾಯ್ ಹಲ್ಲ ಕಿತ್ತಿ ಕೈಯಾಗ ಕೊಟ್ಟು ಕಳ್ಸ್ತೀನಿ ಮತ್ತ.
ಮುರಿ ಮುರಿ ಅದನ್ನ ಮುರಿಯಾಕ ಇಡೀ ಕರ್ನಾಟಕ ಕೊಟ್ಟದ ನೀವು ಒಬ್ಬಕ್ಕೆ ಮುರಿತೀರ ಮುರಿ, ಯಾಕಂದ್ರೆ ಬಹಳ ಒಟ್ಟಾಕತ್ತ ನೋಡು.
ಹಾ, ಏನ್ ಮಾತಾಡ್ತಿ?
ಹಾ,
ಮುದುಕಾಗಿದ್ದಿ, ಬುದ್ಧಿ ಎಲ್ಲ ಐತಿ ನಿಂದು?
ಎದರ ಮೂಲಕ ಏನ್ ಮಾತಾಡ್ತಿ?
ಏನ
ಏನ್ ಕಾರಣ ಮಾತಾಡ್ತ ಏನ?
ಕಂಡ ಮಾತಾಡ್ತೀನಿ, ಕಣ್ಲಾರ್ದ ಯಾರು ಮಾತಾಡಂಗಿಲ್ಲ.
ಹಾ, ನಮ್ಮವ್ವ ದಿನ ತುಂಬಲದ 7 ಹಡ್ದಾಳ, ಈಗ ಒಂದ್ ಹಲ್ ಬಂದದ.
ಅವ ದಿನ ತುಂಬಲಾರ್ದ?
ಹಾ, ಮತ್ತೆ ಹಡ್ದಾಳ.
ದಿನ ತುಂಬ ಏಳ್ರ ಹಡ್ದ.
7 ಹಡ್ದಾಳ, ಒಂದೇ ಹಲ್ ಬಂದದ.
ಒಂದ ಹಲ್ಲು ಬಂದೈತಿ.
ಡಾಕ್ಟರ್ ಇನ್ನು 9 ತಿಂಗಳಿಗೆ ಹೊಸ ಬರ್ತಾವ ಅಂತ ಹೇಳ್ಯಾನ.
ಏನ ಕರಿ ಮೊಸಡ್ಯಾಗ ನನ್ನ ಚಿವ್ಲಿ
ಯಾಕ ಹಂಗ್ಯಾಕ ನೋಡು, ಹುಡುಗಿಯರ ದೇವ್ರ ಶೃಂಗಾರ ಕೊಟ್ಟಿಂದ ಸಿಟ್ಟಿಗೇರ್ಬಾರ್ದು ಹುಡುಗಿ.
ಏಳ್ರಾಗ ಹಡ್ದಾತಾರ. ನಾ ಇರುದನ ಹಿಂಗ, ನಾನ ಹಿಂಗ, ನನ್ ಸ್ಟೈಲ ಹಿಂಗ.
ಏನ್ ನಾನ ಹಿಂಗ, ನನ್ನ ಸ್ಟೈಲ ಹಿಂಗ ಅಲ್ಲ, ನೀನ್ ನೋಡಿದ್ರೆ ಗೊತ್ತಾಕ ನೋಡು ಯಾವ ಸ್ಟೈಲ್ನಾಗದಿ ಅನ್ನೋದು.
ಏ ನೀ ಯಾಕ್ ನನ್ ತಲಿ ತಿನ್ನತ್ತಿ ಅದ್ ಹೇಳ ಫಸ್ಟ್. ಸುತ್ತ ಬಸಿ ಸುತ್ತ ಬಸಿ ಮಾತಾಡಕ್
ನೋಡ್ ಹುಡುಗಿ, ನಿಮ್ಮಂತ ಚಂದುಳಿ ಚೆಡಿಗೆರ ಕಂಡಿಂದ ನಿಮ್ಮಂತ ಹುಡುಗಿಯರನ್ನ ವರ್ಣನೆ ಮಾಡಿದ್ರೆ ಹುಡುಗಿಯರಿಗೆ ಒಂದು ಲಕ್ಷಣ ಬರ್ತದ. ಅಲ್ಲ, ಎಂತ ಕಳ ಇದ್ರೆ ಏನು ನಮ್ಮಂತ ಹುಡುಗರು ನೋಡ್ಲಿಕ್ಕ?
ಹುಡುಗ ನೀ
ಏನು ವರ್ಣನೆ ಮಾಡು ಜಸ್ಟ್ ಹೋದ.
ಜಸ್ಟ್ ವರ್ಣನೆ ಮಾಡೋದ.
ನೀ ಏನ್ ತಪ್ಪು ತಿಳ್ಕೊಂಡೇನ? ನಿಮ್ಮನ್ನ ವರ್ಣನೆ ಮಾಡ್ಲಿಕ್ಕ ಒಡದ ಗಡಿಗೆ ಹಾಕಿರಿ ನೀವು.
ಏನಂದಿ?
ಒಡಕ ಗಡಿಗೆ ಏ ನಿಮ್ಮನ್ನ ಶೃಂಗಾರ ಮಾಡಿದ್ರೆ ಅಷ್ಟು ಚಂದ ಕಾಣ್ತೀರಿ ಅಂತ.
ಎದಕ್ ಕೊಡಕ್ ಗಡಿಗೆ?
ಆದ್ರೂ ಸಿಟ್ಟಿಗೆರು ಬಾಳ ಲಕ್ಷಣ ಕಾಣ್ತೀರಿ. ಮತ್ತೆ ಯಾರ ಮುಂದೆ ಹೇಳಿ ನನಗೆ ಇಂಥ ಸರ್ಕಲ್ದಾಗ ಇಂಥ ಹುಡುಗಿನ ಇನ್ನ ಜೀವನದಾಗ ಭೇಟಿಯಾಗಿಲ್ಲ.
ಕರೇನ ಕರೇನ?
ಭೇಟಿ ಆದಕ್ಕನ ನೀನ
ಯವ್ವ,
ಅಲ್ರಿ. ಏನ್ರಿ ನಿಮ್ಮ ರಸಭರಿತ ತುಂಬಿದ ಗಲ್ಲ, ತೊಂದೇ ಹಣ್ಣಿನಂತ ತುಟಿ ಅಯ್ಯಪ್ಪೋ ತುಂಬಿ ತುಳುಕಾಕತ್ತೈತಿ. ಎರಡು ನಕ್ಷತ್ರ ಹಾಗೆ ಹೊಳೆಯುತ್ತಿರುವ ನಿಮ್ಮ ಕಣ್ಣು, ಕಾಮನ ಬಿಲ್ಲಿನಂತೆ ತೀಡಿ ತೀಡಿ ತೀಡಿದ ನಿಮ್ಮ ಹುಬ್ಬು, ಅಬ್ಬಬ್ಬಬ್ಬ, ದಾಳಂಬರಿ ಕಾಯಿ ಒಡೆದ ತಕ್ಷಣ ಒಳಗೆ ಕಾಣುವಂತ ರಸಭರಿತ ಬೀಜದಂತ ನಿಮ್ಮ ಹಲ್ಲು,
ರಸ ಬೀರಸ.
ಬಿಜಾಪುರ ಗೋಳಗುಂಬಟ ಯಪ್ಪೋ ಮುಂದೆ ಹೇಳಾಕ ನಮಗ ತ್ರಾಸ ಆಕ್ಕದ. ಯೌವನ ತುಂಬಿ ತುಳಕಾಕತ್ತದಲ್ರಿ. ನೀವು ಯಾವುದವ್ರು?
ನಾ ಪಕ್ಕ ಉತ್ತರ ಕರ್ನಾಟಕ ಬಿಜಾಪುರ್ ಹುಡುಗಿನ.
ಮತ್ ನಾನು ಹೈದರಾಬಾದ್ ತಿಳ್ಕೊಂಡೆ.
ಹಂಗ ತಿಳ್ಕೊಂಡು ಒಂಥರ.
ನಾವು ಇದೇ ಬಿಜಾಪುರ ಜಿಲ್ಲಾದವ್ರ.
ಹೌದಾ?
ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ನಾಗೂರ್ ಗ್ರಾಮದವ್ರು ನಾವು.
ನಾಗೂರ್ದವ್ರ ನೀವು?
ಹೌದು, ಮತ್ತ ಅಲ್ಲಿ ನಾಗೂರಿಗೆ ಬಂದು GODAMBI KAKA ಅಂತ ಕೇಳಿದ್ರ ನಮ್ಮನ್ನು ತೋರಿಸಿ ಬಿಡ್ತಾರ.
ಹೌದಾ?
ಕೊಡ್ತೀವಿ
ಏನ
ಏನ್ ಸಿಟ್ಟಿಗೆ ಯಾವ ಯಾವಾಗ ನೀನು
ಬಿಟ್ಟಂದ್ರ ಒಂದ್ ನಿನ್ ಜೊತೆ ಕೂತ್ರ ನನ್ ಮೆಂಟಲ್ ಮಾಡ್ತಿ ಸುಮ್ ಹೊಟ್ಟೆ ವರ್ಣನೆ ಮಾಡ್ದಾರ್ಗತೆ ಮಾಡಿ
ಮೆಂಟಲ್ ಅಲ್ಲ, ನಾನು ಕೂಡ ಕೂತಿದ್ದಾರ ಟೈಮ್ ಪಾಸ್ ಹಾಕದ ತಿಳ್ಕೊ.
ಟೈಮ್ ಪಾಸ್ ಆಕೈತಿ.
ನೋಡ್ ಹುಡುಗಿ, ಸಿಟ್ಟ ಸಿಡುವ ಹುಡುಗಿಯರಿಗೆ ಒಳ್ಳೆ ಲಕ್ಷಣ. ಹುಡುಗಿ ಹೆಂಗಿರ್ಬೇಕಂದ್ರ ಒಳ್ಳೆ ನಾಜುಕದ ನಾರಿಯಾಗಬೇಕು. ಯಾವುದೇ ಗಂಡ ಉಡಾಳಾಗಿ ತಿರುಗ್ತಿದ್ರ ಅವನ ದಾರಿಗೆ ತರಂತ ಶಕ್ತಿ ಇರುವುದು ನಿಮ್ಮಂತ ಸುಂದರಿ ಹುಡುಗಿ. ಅದಕ್ರಿ ನಿಮ್ಮಂತ ಹುಡುಗಿಯರು ಹಿಂಗ ಆಗ್ಬಾರ್ದ್ರಿ. ಹುಡುಗರನ್ನ ತಿದ್ದಿ ತೀಡಿ ದಾರಿಗೆ ತರುದ ನಿಮ್ಮಂತ ಸುಂದರಿಯರ ಕೆಲಸ.
ಹೋಗ್ಲಿ ಬಿಡಿ, ಈಗ ನಾ ಹೆಂಗಿರ್ಬೇಕು ಹಂಗ ಇರ್ತೇನೆ.
ಇಷ್ಟು ಹೇಳಿರಿ ಅಂದ್ರೆ ನಾ ಹೇಳ್ದಂಗೆ ನೀವು ಕೇಳ್ತೀರಿ ಅಂದ್ರೆ ಇದಕ್ಕಿಂತ ಹೆಚ್ಚಿಗೆ ಯಾರಿಗೆ ಬೇಕ್ರಿ ಮೇಡಮ್ಮರ?
ಹೇಳ್ರಿ ಹೆಂಗಿರ್ಬೇಕ್ರಿ?
ಮೇಡಮ್ಮರ, ನಿಮ್ಮನ್ನ ಒಮ್ಮೆ ನೋಡಿದ್ರೆ ಏನ್ ಗೊತ್ತಾಕದ ಗೊತ್ತದನ್ರಿ?
ಏನ್ ಗೊತ್ತಾಕೈತ್ರಿ?
ಮರಾಠಿ ಹುಡುಗಿರಿ ಕಣ್ಣು ನೋಡಿದ್ರಿ, ಅಕ್ಕಿನಕ್ಕಿಂತ ಒಳ್ಳೆ ಬ್ಯೂಟಿ ಕಾಣ್ತೀರಿ ಮೇಡಮ್ಮರ.
ನಾ ಉತ್ತರ ಕರ್ನಾಟಕ ಸಾಂಗ್ ಅಟ್ಟ ಕೇಳ್ತೇನ್ರಿ, ಮರಾಠಿ ಸಾಂಗ್ ಕೇಳಂಗಿಲ್ರಿ ನಾ.
ಕೇಳಿಲ್ಲನ್ರಿ?
ಇಲ್ರಿ.
ಆ ದುಂಡ ಮುಖದ ಹುಡುಗಿ ನಿನ್ನ ಕಂಡು ನಾನು ಮನಸೋತೆ, ಎಂದೆಂದು ಮರೆಯದಂತ ಮೋಡಿ ಮಾಡಿದೆಯಲ್ಲ. ಅಯ್ಯಪ್ಪೋ, ಯಾಕ್ರಿ?
ಅಲ್ಲ, ವರ್ಣನೆ ಮಾಡತ್ತೀವೋ ಮತ್ತೆ?
ನೀವು ವಾರಣೆ ಮಾಡಕತ್ತೀನಿ, ವಾರಣೆ ಮಾಡಕತ್ತೀನಿ.
ವರ್ಣನೆ ಮಾಡತ್ ರೀ ಮಾಮಾರಿ, ಈತ ಕಾಡ್ಸಾತ್ದನ್ರಿ ನನಗ. ಯಾಕಲೇ ಮಗನ?
ಏ ಯಾಕುಲೆ ಯಾದ ಬಗಲ ಹಣ್ಣು ಬಂದ ಹಲ್ಲು.
ಬಗಲ ಕಣ ಬಂದಾನ ಮಗನ.
ಎಲ್ಲಿ
ಬಗಲಾವು.
ಬಗ್ಲಾಗ ಇಲ್ಲಿ ಇಲ್ಲಿ ಬಗ್ಲಾಗ ಹಲ್ಲು ಬಂದಿಲ್ಲಲೇ. ಏ ಎಲ್ಲಾರ್ಲೇ ನೀವು? ಬಾಯಾಗ ಒಂದ ಹಲ್ಲ ಐತಿ, ಬಗ್ಲಾಗ ಹಲ್ಲ ಎಲ್ಲಿ ಬರ್ತೈತಿ ಅವಂಗ?
ಏಯ್ ಏನ್ ಏನ್ ಬಿಸಿಲಿ
ಕಾಡ್ಸಾಕತ್ತಾನ.
ತೆಕ್ಕೆ ತೆಗಿ.
ಯಾಕ
ದಾದಾಗಿರಿ
ಹೇಳಿ, ರಸ್ತೆದಾಗ ಒಂದು ಹುಡುಗಿ ಕಂಡು ಕೂಡಲೇ ದಾದಾಗಿರಿ ಮಾಡೋದು ನಿಮ್ ಕೆಲಸ.
ಯಾರು
ಮಕ್ಕಳೇ, ನಾ ಬರೋಕ್ಕಿಂತ ಮೊದಲು ನೀವು ಬಂದ್ರು ನೀವು ಈಗ ಹಲ್ಕಟ್ಟಿಗಿರಿ ಮಾಡೋದ್ರ
ಲೇ? ನಮ್ ಸಸಿ ಅದಾವ ಲೇಕಿ.
ಯಾವಾಕಿ?
ಸ್ವಂತ ನಮ್ ಸಸಿ ಅದಾಳ ಆಕಿ.
ಯಾವತ್ತಿ?
ಹಾ, ಯಾವಾಗ ಗೊತ್ತ ಹೋಗು.
ಗುದ್ದಿ ಸಾವಿಡ್ತಿ ಮಗನೇ ನಿನ್ನ. ಆ
ಏನು ನಮಗ
ಹಾ, ಸಸಿ ಒಬ್ಬಾಕಿನ ಯಾಕೆ ಬಿಟ್ಟಿ?
ನಮಗ ಹೋಗಂತಿ?
ಮತ್ತೇನ್ ಅಡ್ಡಾಡೋದು ಬೇಡನ?
ಹೋಗ್ಬಿಡೋ ಮರ ಹಂಗದ.
ಆ
ಕರ್ಕೊಂಡು ಹೋಗಿ ಮಾತಾಡ್ಸ್ರಿ.
ನೀನು ನೆಕ್ಕೆ ಕೊಂದೇನ?
ಬಡ್ಸೋದಕ್ಕಿ ಸಾಯ್ತೀನಿ ಹೇಳ್ತೀನಿ ನಿನಗ.
ಹಾ,
ನಿನ್ನ ನೆಕ್ಕೆ ಕೊಂದೇನ ಮಗನ?
ನೆಕ್ಕೆ
ಹೌದು,
ನೆಕ್ಕೆ ಕೊಂದೇನ ನೀನು?
ಏ ಬ್ಯಾಡ ಮರ, ನೆಕ್ಕಿ ಮತ್ತ ನಾನು
ರಕ್ತ ಕುಡಿತೆ ಮಗನೇ, ರಕ್ತ ಹಂಗಲ್ಲ.
ಹಿಂಗ್ ಬರೋದು
ಹುಡುಗಿ ಯಾವಾಗ ಹುಡುಗರ ಕರ್ದು ಈ ರಸ್ತೆದಾಗ ನನಗ ಅಮಂಗ್ಲ ಮಾಡಿ ಅಂದ್ರ ಬಾ ಬಜರ್ಕ, ನಿನ್ನ ನೋಡ್ಕೊತೀನಿ ಬಾರ.
ಥೂ.
ಏ ಹೋಗ್ ಹೋಗ ಹೋಗ ಹೋಗ್ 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 ಹೋಗ.
ಆಗ ನೋಡ್ಕೊತೀನಿ. ಹೋಗ ಆಗ ಆಗ.
ದೂರ ಬರ್ತೀನಿ ನಡಕ
ಮಗನ ಮಾರ್ಕೆಟ್ ನಿಮ್ಮ ಅಪ್ಪನ್ ಮಾಡಿ ಹೋಗಲೇ ಹೋಗ.
ರೀ, ಆ ಮಗ ಏನ್ರ ಅಂದ್ರ ಕುತ್ತಿಗೆ ಮ್ಯಾಗ್ ಕರ್ಲಿ ಲರ್ಕ್ ಲರ್ಕ್ ಮಾಡಿ ಬಿಡ್ತೇವ್ರಿ.
ಹೇಳ್ಬಿಡ್ರಿ ಈಗ, ಹೋಗಿ ಒದ್ದ ಬಿಡ್ತೇವ ಮಗನ.
ಬ್ಯಾಡ್ರಿ, ಅರ್ಧವ್ರು ಸಾಧನೆ ಮಾಡಕ್ ಹೋಗ್ಬ್ಯಾಡ್ರಿ. ಸುಮ್ ಬಚಾವ್ ಮಾಡಾಕ ನೀವ್ ಮಾಮ ಅಂದ್ರನ ನೀವ ಅರ್ಧ ತುಪ್ಪ ಸರ್ಕೊಂಡ್ ತಿನ್ನಾಕ್ ಹೋಗ್ಬ್ಯಾಡ್ರಿ.
ಮೇಡಮರ ಮೇಡಮರ, ಜರಾನ ಹೇಳ್ದಂಗ್ ಕೇಳ್ತೀರೇನ್ರಿ?
ಏನಲ್ಲೇ ಸಂಡಾಸ್ಕ್ ಹೋಗ್ತೇನ?
ಅದಲ್ರಿ ಮೇಡಮರ, ಮೇಡಮರ,
ಆ ಎಷ್ಟಿಗೆ ಹೋಗ್ತೇನ?
ಯಾವ್ದಲ್ರಿ ಜರಾ ನಿಮ್ ಲವ್ ಮಾಡಂಗಿಲ್ಲ, ಲವ್ ಮಾಡ್ರಿ.
ತಗೊಂಡೇನ ಚಪ್ಪಲ? ಲವ್ ಮಾಡಂಗಿಲ್ಲ ಇರಕ್ ಚೋಟ್ ಮನುಷ್ಯನ್ಗೆ ಲವ್ ಮಾಡ್ದ ಕರೆಕ್ಟ್ ಕೋಳಿ ಪುಚ್ಚ ಅಂತವನ.
ಯಾಕನ ಗಂಡ್ಸಲ್ರಿ?
ಏ ಗಂಡಸಿನ ಮೊರೇನ ಗಂಡಸತ್ ಗಂಡಸ್. ನೀ ಏನೋ ನಾ ಏನೋ ಲವ್ ಮಾಡ್ತಾನಂತ.
ಏ ನಡೀರಿ, ಹೊಡ್ಸ್ಕೊಂಡ್ ಸಾಯ್ತಿ ನಡ್ರಿ ನಡ್ರಿ.
ಹೋಗ್ಲೆ ಊರ ಬಿಟ್ಟು ಕೋಣಗಳಿಗೆ. ಅಲ್ಲ, ಸಣ್ಣವ್ರದವ್ರ ಇರ್ಲಿ ಬಿಡುತ್ತನ್ ಬಾಳ್ ನಾರ್ ಅನ್ಸಾಕತ್ತನ್ಲೆ. ಇವ್ರೇನ್ ಬಾರಿ ಅವಿನ ಮುತ್ಯಾನ ಚಲೋ ಇದ್ದಾನ ಅಂತ ಚಂದ್ ಮಾತಾಡತ್ತಿದ್ದ. ಇವ್ ಎಲ್ಲಿ ಬಂದಿದ ಇವ್? ಯಪ್ಪ, ಒಬ್ಬೊಬ್ರ ಹೆಣ್ಮಕ್ಳು ತಿರುಗಾಡೋದು ಬಾಳ ಕಠಿಣ ಐತಿ. ಸಿಗ್ಲಿ ಬಟ್ ಹರಂಗ್ ಹೊಡಿತೀನಿ.
ಅಲ್ಲ, ಜೀವನದ ನನಗೆ ಇನ್ಕವರೆಗೆ ಯಾವನು ಒಂದು ಪಿಟ್ ಅಂದಿದ್ದಿಲ್ಲ. ಆದ್ರೂ ಎಕ್ಕೋಚಿತ್ತ ಒಂದು ಹುಡುಗಿ ಈ ರೀತಿ ಮಾತನಾಡಿ ನನಗೆ ಕಳಿಸಿಲ್ಲಲ್ಲ.
ಹುಡುಗಿ ತಪ್ಪಲ್ರಿ, ಹುಡುಗಿ ವಯಸ್ಸು ತಪ್ಪದ. ಯಾಕಂದ್ರ ಈಗಿನ ಕಾಲದ ಹುಡುಗಿಯರಿಗೆ ನಮ್ಮಂತವ್ರು ಬೇಕಾಗಿಲ್ರಿ, ಕಿಸೆ ಬೆಚ್ಚಗಿದ್ದ ಹುಡುಗರು ಬೇಕು. ಅವ್ರಿಗೆ ಕೇಳ್ದಾಗ ಫೋನ್ ಕೊಡಿಸ್ಬೇಕು, ಸ್ಕೂಟರ್ ಕೊಡಿಸ್ಬೇಕು, ಅವ್ರು ಬೇಡದಂತ ಪಾರ್ಕಿಗೆ ಕರ್ಕೊಂಡು ಹೋಗಿ ಮಜಾ ಮಾಡಿಸ್ಬೇಕು, ಅವ್ರಿಗೆ ತಿನ್ನಾಕ ಕೊಡ್ಬೇಕು. ಅಂತ ಹುಡುಗರನ್ನ ಹುಡುಕ್ಯಾಡ್ತಾವ್ರಿ. ನಮ್ಮಂತ ಹುಡುಗರು ತಗೊಂಡು ಏನ್ ಮಾಡ್ತಾವ? ಆದ್ರೂ ಮಂಗ್ಯ ನನ್ನ ಮಕ್ಳು ಮೂರು ಹುಡುಗರು ಬಂದು ಅಕ್ಕಿನ ಎದುರಿಗೆ ಹಾರ್ಯಾಡಿ ನನಗೆ ಕಿಮ್ಮತ್ತು ಕಳ್ದಲ್ಲ. ಮಕ್ಳು ಅವ್ರೇನ್ ಹಗುರ ಅಲ್ರಿ, ಹಿಂದಕ್ಕೆಲ್ಲ ಕಿತಾಪತಿ ಮಾಡಿ ಬಂದ ಮಕ್ಳೇ ಅದಾರ. ಆದ್ರೂ ಆ ಹುಡುಗಿ ಇವತ್ತ ಇಲ್ಲಿಗೆ ಆಯ್ತಾರ ಬಂದೇ ಬರ್ತಾಳ. ಪ್ರತಿ ಆಯ್ತಾರ ಇದೇ ಗಾರ್ಡನ್ಗೆ ಬರ್ತೀನಿ ಅಂತ ಹೇಳ. ಇವತ್ತು ಬರ್ತಾಳಲ್ಲ, ಆ ಹುಡುಗಿನ ಏನ್ರ ಮನಸ್ಸು ಒಲಿಸಿ ನನ್ನ ಒಳಗೆ ಮಾಡ್ಕೊಂಡು ಆ ಮಕ್ಕಳಿಗೆ ಎದುರಿಗೆ ಬಂದು ಹೊಯ್ಕೊಳಂಗ್ ಮಾಡ್ಲಿಲ್ಲ, ನನ್ನ ಹೆಸರ ಜಗತ್ತದ ಎದಕ್ ಕರಿಬೇಕ್ರಿ? ನೋಡೋಣ ನಡ್ರಿ.
ಎಕ್ಸ್ಕ್ಯೂಸ್ ಮೀ, ಬರ್ರಿ ಇಲ್ಲಿ ಸ್ವಲ್ಪ. ನಾ ಫೋನ್ ಬಿಟ್ಟು ಬಂದಿ, ನಮ್ಮ ಅಪ್ಪಾಜಿ ಫೋನ್ ಹಚ್ಬೇಕಾಗಿತ್ತು, ಫೋನ್ ಕೊಡ್ರಲ್ಲ.
ತಗೋರಿ, ನಿಮ್ಗೆ ಯಾರು ಬೇಡ ಅಂದಾರ?
ಕೊಡ್ರಿ.
ಗಾಡಿಯಾರ ಬಂದ್ ಮಾಡಿ ತೆಳಗ್ ಬರ್ಲ, ಬರ್ರಿ
ಕೊಡ್ರಿ.
ತಗೋರಿ. ಅಲ್ರಿ, ಎಷ್ಟು ಸ್ಮಾರ್ಟ್ ಕಾಣ್ತೀರಿ, ಚಸ್ಮಾ ಹಾಕಿರಿ, ಮತ್ತೊಂದ್ ಲಕ್ಷ 1.5 ಲಕ್ಷ ರೂಪಾಯಿ ಗಾಡಿ ಇಟ್ಟಿರಿ, ಒಂದ್ ಫೋನ್ ತಗೋದಾಗ.
ಫೋನ್ ಐತ್ರಿ, ಮನ್ಯಾಗ ಚಾರ್ಜ್ ಇದ್ದಿಲ್ಲ, ಚಾರ್ಜ್ ಹಾಕಿ ಬಂದಿನ್ರಿ. ನಮ್ಮ ಅಪ್ಪಾಜಿ ಮಾರ್ಕೆಟ್ ಹೋಗ್ಯಾನ್ರಿ, ಅದಕ್ಕ ನಾ ಅಪ್ಪಾಜಿ ಕಡೆ ಹೊಂಟಿದ್ದೆ, ನೀವ್ ಇಲ್ಲೇ ಕುಂತಿದ್ರಿ, ಅದಕ್ಕೋಸ್ಕರ ಫೋನ್ ಕೇಳ್ದೆ.
ಏನಿಲ್ಲಿ ನಿಮ್ಮ ಅಪ್ಪನ ಕರ್ಕೊಂಡು ಬಂದ್ರಿ ಏನ?
ಇಲ್ರಿ, ಅಪ್ಪಾಜಿ ಮಾರ್ಕೆಟ್ ಹೋಗ್ಯಾನ, ಆತನ್ ಕರಿಯಾಕ್ ಹೋಗಿಂಟೇನ್ರಿ.
ಆಯ್ತು, ಏನ್ ಮುಗಿಸೋರಿ ನೀವು?
ಆಯ್ತ. ಹಲೋಪ್ಪ, ಹಾ ಇಲ್ಲೇ ಅದಿನ್ ಬಸ್ ಸ್ಟ್ಯಾಂಡ್ ಕಡೆ ಬರಾತ್ನಿ, ಅಲ್ಲೇ ನಿಂದ್ರ. ಹಾ ಹಾ ಸರ್ಕಲ್ ನಿಂದ್ರ. ಇಲ್ಲ, ನಾ ಫೋನ್ ಚಾರ್ಜ್ ಹಾಕಿ ಬಂದೀನಿ. ಹಾ, ಇಲ್ಲೊಬ್ರ ಅಂಕಲ್ the ತಗೊಂಡ್ ಹಚ್ಚಿನಿ. ಹಾ ಆಯ್ತಾಯ್ತು, ಬಾಯ್. ಹಾಪ, ಈ ತಗೋರಿ.
ಆಯ್ತ್ರೆ.
ಹಾ ಆಯ್ತ್ರಿ.
ಅಲ್ಲ, ಮತ್ತೆ ಯೂನಿಟ್ ಇದ್ರೆ ಏನಾರ ಮಾತಾಡ್ರಿ.
ಏ ಬ್ಯಾಡ್ರಿ, ನಮ್ಮ ಅಪ್ಪಾಗ ಅಷ್ಟೇ ಹಚ್ಚೋದೈತ್ರಿ, ಅಪ್ಪ ಬಾ ಅಂದನ್ರಿ, ಹೋಗ್ತೀನಿ.
ಮಾತಾಡಿದ್ರೆ ಅಲ್ರಿ ಮೇಡಮ್, ನಿಮ್ಮನ್ನ ಎಂದು ನೋಡ್ದೆ ಗಾರ್ಡನ್ಯಾಗ ಅಂದ ನನಗ್ ತೆರಿ ಕೆಟ್ಟ ಹೋಗ್ಯದ.
ಹಾ ರೀ.
ನಿಮ್ಮ ಗುಂಗ ಹಿಡಿದು ನೋಡ್ರಿ, ರಾತ್ರಿ ಬೆಳತನ ಒಂದು ಕಣ್ಣಿಗೆ ನಿದ್ದಿಲ್ಲ, ಒಂದು ತುತ್ತು ಅನ್ನಿಲ್ಲ, ಸಾಕ್ ಸಾಕ ಹೋಗ್ಯದ. ಇನ್ ಒಂದು ಹೋಗಿ ನಾನು ಅಡ್ಮಿಟ್ ಮಾಡುವ ಅಷ್ಟೇ ಉಳ್ದೈತಿ. ಮತ್ ಇವತ್ತು ಸಂಡೇ ಆದ್ರೂ ಈ ಪಾರ್ಕಿಗೆ ಬರ್ತೀರಿ ತಿಳ್ಕೊಂಡು ನಿಮ್ಮ ಹಾದಿನೇ ಕಾಯಕತ್ತಿದ್ದೆ ನಾನು.
ನಾನು ರೀ ಕಾಕ, ನಿಮ್ನ ಏನ್ ನೋಡಿನ್ರಿ, ಅವತ್ ನೋಡ್ಕೊಂಡ್ ನಂಗ್ ಒಟ್ಟ ಮನ್ಯಾಗ ಕಾಲ್ ನಿಂದ್ರಲ್ಗ್ಯಾವ್ರಿ. ನಿಮ್ ಸಲಾಗಿ ಗಾಡಿ ತಗೊಂಡ ಬಂದಿನ್ರಿ ನಾ.
ನೀ ಹೆಣ್ಮಗಳವ ಕಾಕಾತಿ ಮತ್ತ ಅಂದ ಶೈಲತಿ ಏನ ಉಪೇರತಿ ಮಾತಾಡ್ತಿ?
ನಿಮ್ ಹೆಸರೇನ್ರಿ?
ನಮ್ಮ ಹೆಸರು GODAMBI KAKA.
ಮತ್ತೆ ಅಂತ ಹುಚ್ಚದಿರಿ, ಮತ್ GODAMBI KAKA ಇಟ್ರಿ, ಮತ್ತೇನ್ ಗೋಡಂಬಿ ಅಂತ ಕರಿಬೇಕನ್ರಿ ನಿಮಗ?
ಹಂಗ ನಮ್ದೇ ತಪ್ಪಾಯ್ತು ಅಂದಂಗ ಆಯ್ತು.
ಹಾ ಮತ್ರಿ.
ಇಲ್ರಿ, ಅದು ಅಭಿಮಾನಿಗಳು ಕೊಟ್ಟಿದ್ರೆ GODAMBI KAKA ಅಂತ ಹೇಳಿ.
ಮತ್ ನಾನು ಅಭಿಮಾನಿಂದ GODAMBI KAKA ಅಂತೇನ್ರಿ.
ನೀವು ಹಿಂಗೆ ಅಂದ್ರಿ ನಾ ಎಲ್ಲಿ ಕಾಕ ಅನ್ಕೊ ನಮ್ಗೆ ಕೈ ಬಿಟ್ರಪ್ಪ ಅಂದೆ ನಾನು.
ಹ್ಞೂನ್ರಿ, ನಮ್ ಅಭಿಮಾನಿಯಿಂದ ಪ್ರೀತಿಯಿಂದ ಮಮಕಾರದಿಂದ ಹೇಳಿನ್ರಿ.
ಹೋಲ್ರಿ, ಅದು ಎಲ್ಲಾರು ಏನ ಹಾಕಾರಲ್ಲ, ಏನ್ ಮನಿ ಮುಂದೆ ಹಂದ್ರ ಹಾಕಿ ಏನ್ ಹಂಗ ಲಗ್ನ ಆಗುಣ, ಏನ್ ಈ ಕಡೆ ನಮ್ಮ ಮ್ಯಾಗಡಿ ಹಾಕಾರಲ್ಲ ಯಾದಿ ಮ್ಯಾ ಶಾದಿ, ಏನ್ ಹಂಗಾಗುಣ?
ಏನ್ ನೀವ್ ಏನ್ ಹೇಳತ್ತೀರಿ ನನಗ್ ಒಂದೂ ಅರ್ಥ ಆಗೋಲಾಗೈತಿ.
ಅಲ್ಲ, ನಾವು ನೀವು ಜೀವದ ಸಂಗಾತಿ ಆಗೋಣ ಅಂತ ಹೇಳ್ದೆ ನಾನು.
ಜೀವದ ಸಂಗಾತಿ ನಿಮ್ ಜೋಡ ನಾ, ನೀ ಏನು ನಾ ಏನು
ಇರ್ಲಿ, ಅಡ್ಜಸ್ಟ್ ಮಾಡ್ಕೋರಿ, ಅದ್ರಾಗ ಏನ್ ತಪ್ಪದ? ನೋಡ್ ಹುಡುಗಿ, ಈಗಿನ ಕಾಲದ ರೂಪ ಲಾವಣ್ಯ ಏನು ನೋಡಕ್ ಹೋಗ್ಬಾರ್ದು. ನಿನ್ನ ಒಳ್ಳೆ ದಾರಿಯಿಂದ ನಾ ರಾಜ ಆಗ್ಲಿಕ್ಕೊಂಡು ನಿನ್ನ ರಾಣಿಗತೆ ಇಡ್ತೀನಿ, ಗೊತ್ತದ?
ನನಗ್ ಗೊತ್ತಾತ್. ನೀ ಮೊನ್ನೆ ನಾ ಅಲ್ಲಿ ಅವತ್ತ ಅಜ್ಕಿ ಹಾಕಿನಿ, ಅದ್ರ ಸಲ ನಾನು ಬಕ್ರಾ ಮಾಡಾಕ್ ನಿಂತದೀನಿ. ಹಾ,
ಸತ್ಯವಾಗಿ ಭಗವಂತನ ಸಾಕ್ಷಿ ಮಾಡಿ ಹೇಳ್ತೇನೆ, ನಿನ್ನ ಮಹಾರಾಣಿಗತೆ ನೋಡ್ಕೊಂಡು ಈ ಜಗತ್ತದ ನಾವು ಸಂಸಾರ ಮಾಡಿ ತೋರ್ಸ್ಲಿಕ್ಕಂದ್ರೆ ನನಗೆ ಸುಳ್ಳತ್ತು ಕರಿ. ಅಲ್ಲ, ನೀವು ಒಪ್ಪಿಗೆ ಕೊಟ್ಟರು ಮಾತ್ರ ವಿಚಾರ ಮಾಡು. ಯಾಕಂದ್ರ ಇದು ಒಂದ್ ದಿವಸ ಆಟ ಸಾಮಾನಲ್ಲ, ಜೀವನ ಪರ್ಯಂತರ ಬಾಳಿ ಬದುಕಬೇಕಾಗಿದ್ದ ಜೀವನದ ಸಂಗಾತಿನ ಆಯ್ಕೊಳ್ಳೋ ಹಕ್ಕು ನನಗದ. ಅದನ್ನ ಹೌದು ಅಲ್ಲೋ ತಿರಸ್ಕಾರ ಮಾಡೋದು ನಿನ್ನ ಬಲ್ಲಿ ಅದು. ನೀ ಒಪ್ಪಿಗೆ ಕೊಟ್ರ ನಾ ಹೆಂಗ್ ಬಾಳೆ ಮಾಡಿ ತೋರಿಸ್ತೀನಿ ಅನ್ನೋದು ನಾಲ್ಕು ಮಂದಿ ಗೊತ್ತಾಗ್ಲಿ.
ಏನ್ ಅನ್ಬೇಕು ಹಿಂಗ ನೋಡಾಕು ಚಲೋ ಅದಾನ, ಸುಮ್ ಹೂ ಅಂದ್ಬಿಡ್ಲೋ ಬ್ಯಾಡೋ. ಸುಮ್ ಹೂ ಅಂದ್ಬಿಡ್ತೀನಿ. ಆಯ್ತಲ್ಲ ಹಂಗಾರ ನೀ ಅಂದಂಗ ಆಗ್ಲಿ.
ಅಂದಂಗ ಅನ್ನಕೇನು ಇತ್ತಿತ್ಲಾಗ ಏನ್ ಮಾಡಕತ್ತಾರಪ್ಪ ಅಂದ್ರ, ಮನಿ ಮುಂದೆ ಸಿಕ್ಕಾಪಟ್ಟಿ ಹಂದ್ರ ಹಾಕಿ ಅವ್ರನ್ನ ಇವ್ರನ್ನ ಕರೆಸಿ ಸಿಕ್ಕಾಪಟ್ಟಿ ಹಾಳು ಮಾಡಕತ್ತಾರ. ಮತ್ ಇತ್ತಿತ್ಲಾಗ ಯಾದಿ ಮ್ಯಾಗ ಶಾದಿ ಆಗಾಕತ್ತಾರ. ಅದು ಬ್ಯಾಡ, ಯಾದಿ ಮ್ಯಾಗ ಶಾದಿನೂ ಬ್ಯಾಡ.
ಮತ್ ಏನ್ ಮಾಡ್ಕೋತಿ?
ನಾವು ಹೊಸದ ಕಂಡು ಹಿಡ್ದೇವಿ, ಗಾದಿ ಮ್ಯಾಗ ಶಾದಿ.
ಏನದ? ಗಾದಿ ಮೇಲೆ ಶಾದಿ?
ಹಾ, ಅಲ್ಲ, ಗಾದಿ ಮ್ಯಾಗ ಶಾದಿ ನೋಡದ್ರ ಬರ್ತ ಹೆಂಗ. ಏನ್ ನನ್ನ ಕಡೆಯವ್ರ ಬ್ಯಾಡ, ನಿನ್ನ ಕಡೆಯವ್ರ ಬ್ಯಾಡ, ನಾನು ನೀನು ಒಂದ್ ಇದ್ದಿಂದ ಯಾರು ಏನ್ ಮಾಡ್ತಾರ?
ನಾ ಮನ್ಯಾಗ ಹೇಳ್ತೇನ, ಮನ್ಯಾಗ ಹೂ ಅಂದ್ರ ಮಾಡ್ಕೋತ್ನಿ, ಇಲ್ಲಂದ್ರ ಇಲ್ಲ.
ಹಂಗ ಡೌಟ್ ತಿನ್ ತಿನ್ ತುಂಬಾಕ್ ಹೋಗ್ಬೇಡ.
ಮತ್ತ
ಇವತ್ತು ನಾನು ನೀನು ಮದ್ವೆಯಾಗೆ ನಿಮ್ಮ ಮನೆಗೆ ಹೋಗ್ಬನ್ನು.
ನನ್ ಕಡೆ ಈಗ ಆಗ್ಲಾರ ಮಾತಿದ್.
ಒಪ್ಪಿಗೆರ ಕೊಟ್ಟಿಲ್ಲೋ?
ಹಾ.
ಆಯ್ತು, ತಾಕಯ್ಯ ನಡಿ ಹೋಗೋಣ ಬಾ. ಈಗ ಆ ಮಂಗ್ಯ ನನ್ನ ಮಕ್ಕಳು ಬಂದು ಹಾರ್ಯಾಕ ಕಾಡಿಸ್ತಾರ. ನೀ ಹ್ಞೂ ಅಂದ್ರೆ ಹೇಳು, ಬರ್ದ ಬಿಡ್ತೀನಿ. ಮತ್ ನೀ ಅವಕ್ಕ ಮನಸ್ಸಿ ಸೋಡ್ಕೋತ್ ನೀ ಏನ್ರ ಕೂತಿ.
ಏ ಇಲ್ಲ, ನೀ ಹಂಗೆಲ್ಲ ತಿಳ್ಕೊಬೇಡ.
ಬಾ ಹಂಗಾರ ನಡಿ.
ಯಾಕ್ರೇ ಬಾಡ್ಯಾರ ಮಗನ?
ಏ ಏ
ಕೈ ಹಿಡ್ದ ಬಿಟ್ಟಿ ಅಲ್ಲ.
ಮಾನ್ಯರು ವಾರ್ನಿಂಗ್ ಮಾಡಿದೇವಲ್ಲ ನಿನಗ.
ಏ ಸುಮ್ಮಿರು. ಅಪ್ಪಿ ತಪ್ಪಿ ಒಂದ್ ಮಾತ್ ಏನಾರ ಅಂದ್ರೆ ತಿಳ್ಕೋರ, ಅವ್ರ ನಮ್ಮ ಯಜಮಾನ್ರದಾರ. ಅಪ್ಪಿ ತಪ್ಪಿ ಏನಂದ್ರ ಬಾಯಾಗಿನ ಚರ್ಮ ತಗೊಂಡ್ ಕಾಲ್ ಮಾರಿ ಹೊಲ್ ಕೊಡ್ತಾನ ನಿಮಗ.
ಆಗಳ ಹಂಗಂದ್ಲು, ಈಗ ನೋಡಿ ಯಜಮಾನ ತುಲೆ.
ಹೇ, ಟೈಮ್ ಹೆಂಗ್ ಬರ್ತೈತಿ ಹಂಗ ಜೀವನ ಸಾಗಿಸ್ಬೇಕ. ಅಲ್ಲಿ ಮೊನ್ನೆ ಏನಂದಿದ್ದು?
ಏ ಏ ಬರ್ಲಿ, ಎಲ್ಲಿ ಬರುವಾಗ ಬಾಯಿ ಕೂಳಿಗೆ ಹೆಚ್ಚಿ ಮಕ್ಕಳೇ,
ಹಾ ಹೇಳ.
ಹಾ ಹೇಳ.
ಜೀವನದಾಗ ಮನಸ್ಸು ಮಾಡಿದ ಒಂದು ಹುಡುಗಿ ಸಿಗ್ಲಿಕ್ಕಂದ್ರೆ ಹೋಗಿ ನಾವು ಎತ್ತಿಗಿಡ ಕೂಡ್ಲು ಹಾಕೊಳ್ಳಿ,
ಎಕ್ಕಿಗಡ ಸಾಯ್ತಾರನ್ರಿ?
ಅದಕ್ಕೆ ಸಾಯ್ತಾರ.
ಕೊತ್ತಂಬರಿ ಗಿಡಕ್
ಹಾಕೊಳ್ಳಿ, ಹಾಕೋ
ಇಲ್ಲ ಕಡ್ಲಿ ಗಿಡಕ್ಕೆ ಹಾಕ್ಸ್ರಿ.
ಏ ಬೇಡ, ಕಡ್ಲಿ ಗಿಡಕ್ಕ.
ಎಂದರ ಚನ್ನೇರ ಅವನು ಓದು.
ನೋಡಲೆ. ನೋಡಲೇ, ಜೀವನದಾಗ ಇಂಥ ಹುಡುಗಿ ನನ್ನ ಕೈ ಹಿಡಿದಾಳ ಅಂದ್ರೆ ನಿಮ್ಮ ಹೊಟ್ಟಿ ಉರಿಬೇಕಲ್ಲೇ ಹೊಟ್ಟಿ.
ನಮ್ದು ಯಾಕೆ ಉರಿತದ?
ಅದಕ್ಕ ಉರ್ದ ಹಿಂಗ್ ಮಾತಾಡತ್ತ.
ಅವನು ನಮ್ದು ಯಾಕೆ ಉರಿತದ?
ನಾವೇನ್ ಖಾರ
ಮಾಡ್ತಿ ಮಗನೇ ನಿನ್ನ.
ನಡಿಯೋ ನಡಿ, ಹೋಗದೆ.
ಖಾರ ತಿಂದಿಲ್ಲ
ಇಕ್ಕಿ ಯಾಕೆ ಹಾರಾಡ್ತಾವಲ್ಲಿ
ಏ ಇಕ್ಕಿ ಗಿಕ್ಕಿ ಅಂದ್ರೆ ಬಿಟ್ನಂದ್ರ ಕಿವಿಗಡೆ ಗ್ಯಾವ್ ಅಂದಿತ್ತ.
ನೋಡು.
ಏನ್ ಹಾಸನ
ಏ ಏ ಹೋಗ್ರಿ ಚಸ್ಮಾ ಹೋಗ್ ನಡಿ.
ನಿಂತ್ರ.
ಲೇ ಮಗನ, ಕನ್ನಡ ಚಲನಚಿತ್ರದಾಗ ತೆಲುಗಿನ ಚಿತ್ತಾರ ನೋಡಿ ಇಲ್ಲಿ ನಮ್ಮ ಐಸು ಇದು.
ಯಾರು? ಐಸು ಅದೇ ಇಕ್ಕಿರ್ತದೆ.
ಹಾ ನಡಿಯೋ.
ಏ 100 ಮಂದಿ ನೋಡ,
ನಾಚಿಗೆ ತಾ ಹೊಡಿದೆ ನಿಮ್ದು.
ಈಗ ಚಿನ್ನ, ಜಗತ್ತದ ನಾವು ಚಂದ ಸಂಸಾರ ಮಾಡ್ಕೊಂಡ್ ತಿಂದ್ರು ಇಂತಾವ್ ಇರ್ತಾವ, ಸಂಸಾರ ಕೆಟ್ಟು ಇರ್ತಾವು.
4 ಮಂದಿ ಇರ್ತಾರಲ್ಲ ಇವ್ರ ಅವ್ರ.
ನಮಗ ತಿಳಿದು ನಾವು ಹೋಗ್ಲೆ.
ಏ ನಡಿ, ಹೋಗ್ ಹೋಗ್ ಹೋಗ್.
ಏ ನೀ ಹೋಗ್ ಮೊದಲ್, ನೀವ್ ಬಂದಿ ನೀ ಹೇಳಿ.
ಏ ನಡ್ರಿ, ಇವ್ರ ಜೋಡಿ ನಡಿ.
ನಿನ್ ತಲಿ ಹೋಗಿ.
ಹಾ.
ಏ
ನೋಡು, ಸದ್ಯ ಇಬ್ರು 5 ಸ್ಟಾರ್ ಹೋಟೆಲ್ಗೆ ಹೋಗಿ ಅಗದಿ ಮನ ತೃಪ್ತಿಯಾಗಿ ನಾಷ್ಟ ಮಾಡಿ ಯಾ ನಿಮ್ ಮನ್ಯಾಗ ಹೋಗ್ತೀನಿ. ನೀ ಹೇಳಕತ್ತಿ ನಾಳೆಗೆ ನಂದು ನಿಂದು ಮದುವೆ. ಆ ನಾ ಬಿಡಲಾರೆ ಎಂದು ನಿನ್ನ, ನೀನಾದಿ ನನ್ನೇ ಪ್ರಾಣ, ದೂರಾಗಿ ಹೋದರೆ ಎಂದು ನಾನೆಂದು ಬಾಳೆ. ಯಪ್ಪೋ, ಹಂಗ ಲುಕ್ಕು ಕೊಡಬಾರ್ದು. ಲುಕ್ಕು ಕೊಟ್ಟು ಕೊಟ್ಟ ಈ ಶರೀರಕ್ಕಿಟ್ಟು ಬಕ್ಕಿ ಕೊಟ್ಟಿರಿ ನೋಡು. ಪ್ರಪಂಚದಾಗ ಹೆಣ್ಣು ಅನ್ನೋದೊಂದು ಹುಳ ಇರ್ಲಿಕ್ಕೆ ಈ ಜಗತ್ತು ಎಂದೋ ನಾಶ ಆಗ್ತದೆ. ಅದಕ್ಕ ತಾ ಸೃಷ್ಟಿಕರ್ತ ಬ್ರಹ್ಮ ನಿಮ್ಮಂತ ಒಳ್ಳೆ ಹುಡುಗಿಯರನ್ನ ಸಡು ಸಿಕ್ಕಾಗ ಎಟ್ಟರ ತಿದ್ದಿ ತೀಡಿ ಮಾಡ್ಯಾನ. ಅಬ್ಬಬ್ಬಬ್ಬಬ್ಬಬ್ಬ. ನೋಡು, ಯಾವತ್ತು ನೀನು ನನ್ನ ಕೈ ಹಿಡ್ದಿಯಪ್ಪ ಅಂದ್ರ ನಿನಗ ಕೂದಲ ಕೊಂಕಾದ್ರ ನನಗ್ ಕೇಳು, ನಿನ್ನ ಕಣ್ಣಾಗ ಹನಿ ನೀರು ಬಂದ್ರ ನನಗ ರಕ್ತ ಬಂದಂಗತ್ತತಿ.
ಆಯ್ತ್, ಹಿಂಗ ವರ್ಣನೆ ಮಾಡ್ಕೊಂಡ್ ಬೇಡ, ಬಾ ಹೋಗುನು.
ಮಾಡ್ಬೇಕು ಹುಡುಗಿ, ವರ್ಣೆ ಮಾಡ್ಬೇಕು. ನಿನ್ನ ಕೂಡ ವರ್ಣೆ ಮಾಡ್ಲಿಕ್ಕೆ ಗಿಡದ ಕೂಡ ಮಾಡುವುದಿರ್ತೈತ್ಯಾ?
ಇನ್ನೊಂದ್ ಸ್ವಲ್ಪ ದಿನ ಬಿಟ್ರೆ ಗಿಡದ ಜೋಡಿ ನಾ ವರ್ಣನೆ ಮಾಡ್ತಿದ್ದೀನಿ.
ಯಾರು?
ನೀ
ಹೇ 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 ಹೇ, ಲಕ್ಕಿ ಪೀಟಿ ಲಕ್ಕಮ್ಮ, ನಗದಿ ನಗದಿ ನೀ ಕೊಟ್ಟಿದ್ದು ನನ್ನ ಲುಕ್ಕಮ್ಮ, ನನ್ನ ಮನಸ್ಸೆಲ್ಲ ನಿನ್ನ ಇದರ ಒಳಗೆ ನೋಡು, ನಿನ್ನ ಎದೆ ಒಳಗೆ ಮಾಡು. ಯಪ್ಪೋ ನಡಿ ಬಾ. ಅವಾಗಿಷ್ಟು ಹೇಳುನಲ್ಲ ನೋಡ್ರಿ, ನಮ್ಮ ಮದುವೆಗೆ ಬರುವುದು ತಪ್ಪಸ್ಬೇಡ, ಆದ್ರ ಆಯೇರಿ ಹಾಕುದು ಮರಿಬೇಡ್ರಿ. ಊಟ ಮಾತ್ರ ಅಗದಿ ಯಾರು ಕೇಳರೆ ನಿಮ್ಮ ನಿಮ್ಮ ಮನಿಗ್ ಹೋಗಿ ಆರಾಮ್ ಊಟ ಮಾಡ್ರಿ. ಅದಕ್ಕೆ ನಾವೇನು ಬ್ಯಾಡ ಅನ್ನಂಗಿಲ್ಲ, ಹೌದಿಲ್ಲ?
ಇಲ್ಲ
ಸುಮ್ಮನೆ ಹೊಟ್ಟಿ ತ್ರಾಸ ಮಾಡ್ಕೊಂಡು ಯಾಕೆ ಅಡ್ಡಾಡ್ತೀರಿ? ನಮ್ಮ ಇಬ್ಬರ ಮದುವೆಗೆ ಬರ್ರಿ, ಆರಾಮ್ ಚಟ್ಟಿ ಹಾಕ್ರಿ, ನಿಮ್ ಮನಿಗ್ ಹೋಗಿ ನೀವು ಊಟ ಮಾಡ್ರಿ. ಮತ್ತ ರಾತ್ರಿ ಹಣಿಕೆ ಹಾಕಾಕ್ ಬಂದಿರಪ್ಪ, ಓ ದೇವ್ರು ಕೈ ಮುಗುತ್ತೀನಿ ನಗುದಲ್ಲ, ಅಂತಾವ್ ಡೇಂಜರ್ ಹಾಕಾವು. ಅದಕ್ಕ ತಿಳ್ಕೊಂಡು ಈ ವಿಡಿಯೋ ಎಷ್ಟೋ ಚಿತ್ರ ಅತಿ ಶೀಘ್ರದಲ್ಲಿ GODAMBI KAKA ಬರ್ತೈತ.
YouTube channel ಬರ್ತೈತಿ. ಎಲ್ಲಾರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ.
ಇವರು ಲಾವಣ್ಯ ಹತ್ತಿ ಬಿಜಾಪುರ.
ನಾವಂತೂ ನಿಮ್ಗೆ ಸರಳ ಗೊತ್ತಿದ್ದ ಮಾತದ GODAMBI KAKA ಅಂತೇಳಿ. ಅದಕ್ಕೆ GODAMBI KAKA ಅಂತ ಯೂಟ್ಯೂಬ್ ಹೋಗಿ ಕ್ಲಿಕ್ ಮಾಡಿದ್ರ ಈ ತಂಗಿ ನಾವು ಸಿಗ್ತಾರ. ಆದರೂ ಇಂಥ ವಯಸ್ಸಿನಲ್ಲಿ ಈ ಅವಿ ಬಂದು ಯಾವ ಪಾತ್ರ ಕೊಡ್ತೀಯ, ಆ ಪಾತ್ರಕ್ಕೆ ಸದಾ ಸಿದ್ಧಾಗಿ ನಮ್ ಕೂಡ ಪಾತ್ರ ಮಾಡ್ತಾರ. ಅದಕ್ಕಾದ್ರೂ ಇವರು ಲಾವಣ್ಯ ಬಿಜಾಪುರ ಅಂತ ಹೇಳಿ ನಮ್ಮ ವಿಡಿಯೋ ಶೇರ್, ಲೈಕ್, ಕಮೆಂಟ್ ಮಾಡಿ. ಇಂತಿ ನಿಮ್ಮ GODAMBI KAKA. ನಮಸ್ಕಾರ.